ಪ್ರತಿ ಮನುಷ್ಯನಿಗೂ ಆಸೆ ಅನ್ನೋದು. ಆಸೆಗಳಲ್ಲಿ ಏನೇನೋ ಇವೆ, ಎಷ್ಟೆಷ್ಟೋ ಯಾವ್ಯಾವೋ ಇವೆ. ರೈಟ್. ಅದರಲ್ಲಿ ಒಂದು ಪ್ರಶ್ನೆ, ಎಷ್ಟು ವರ್ಷ ಇರಬೇಕು, ಬದುಕಿರ್ಬೇಕು ಅಂತ ಆಸೆ?
80 ವರ್ಷ.
80 ವರ್ಷ. ನೋಡಿ, ಸುರೇಶನಂತೆ 80 ವರ್ಷ ತಾವಿರ್ಬೇಕು. ಎಷ್ಟು ವರ್ಷ?
ಜೀವನ ಸಾವೇ ಇಲ್ದಿರ ಇರಬೇಕು ಅನ್ನೋದು ಆಸೆ.
ಎಸ್, ಸಾವೇ ಬೇಡ.
ನಿತ್ಯ ಜೀವ ಶಾಶ್ವತ.
ನನಗೆ ಸಾವೇ, ನಾನು ಸಾಯಲೇಬಾರ್ದು ಅಂತ ನನ್ನ ಆಸೆ. ನಿತ್ಯವಾಗಿ ಜೀವಿಸಬೇಕು, ನಿತ್ಯ ಜೀವ. ಓಕೆ, ಈಗ ಉಳಿದವ್ರು ಹೇಳ್ಬೋದು, ಇದು ಮೇಲ ಇದು ಮೇಲ. ದೇವರ ಆಸೆ ಗೊತ್ತಾ ನಿಮಗೆ? ರೈಟ್. ಈಗ ವಾಪಸ್ ಬನ್ನಿ ಆತ್ಮೀಕ. ಈಗ ಹೇಳಿ, ಆತ್ಮೀಕಕ್ಕೆ ಬಂದು ಹೇಳಿ, ದೇವರ ಆಸೆ ನಿಮ್ಮನ್ನ ಎಷ್ಟು ವರ್ಷ ಬದುಕಿರ್ಬೇಕು ಅಂತ, ಬದುಕಿಸಿರ್ಬೇಕು ಅಂತ ಆಸೆ ದೇವರು.
ನಿತ್ಯ ಜೀವ.
ಯಾರು ಹೇಳಕ್ ಗೊತ್ತಿಲ್ಲ ಅಂತ ಯಾರು ಹೇಳಿದ್ರು? ಅಲ್ಲಿಗೆ ನೀವು ಯೇಸು ಸ್ವಾಮಿನ, ದೇವರನ್ನ ಇನ್ನೂ ತಿಳ್ಕೊಂಡಿಲ್ಲ. ನೀವು ಯೇಸು ಸ್ವಾಮಿಯನ್ನ ತಿಳ್ಕೊಂಡ್ರೆ ಆ ಆಸೆ ಏನಪ್ಪ ಅಂದ್ರೆ, ನಿನಗೆ ಸಾಯಿಸೋದೇ ಬೇಡ, ನಿನಗೆ ಯಾವಾಗಲೂ ಇರ್ಬೇಕು. ಇವೆಲ್ಲವನ್ನೂ ಮೀರಿಸ್ತಾನೆ. ದೇವರ ಆಸೆಯನ್ನು ನಿನ್ನನ್ನ ನಿತ್ಯ ನಿರಂತರಕ್ಕೂ ಕೂಡ ಬದುಕಿರಂಗೆ. ಈ ರೊಟ್ಟಿಯನ್ನ ತಿಂದು, ಈ ರೊಟ್ಟಿಯನ್ನ ತಿಂದವನಿಗೆ
ತಾವೇ.
ಅಲ್ವಾ? ಯಾವ ರೊಟ್ಟಿಯನ್ನು? ಯೇಸು ಯೇಸು ಅನ್ನೋ ರೊಟ್ಟಿಯನ್ನ ಯಾರು ತಿಂತಾನೆ ಅವನಿಗೆ ಸಾವೇ. ನೋಡೋಣ, ನಮ್ಮ ಟಾಪಿಕ್ ಏನು ಅಂತ ಗೊತ್ತಾಯ್ತಾ? ದೇವರು ನಮ್ಮನ್ನ ನಿತ್ಯ ನಿರಂತರಕ್ಕೂ ಕೂಡ ಬದುಕಿರಂಗ್ ಮಾಡಬೇಕು ಅನ್ನೋದು ದೇವರ ಆಸೆ. ನಮ್ಮನ್ನ ಸಾಯಿಸುವುದು ದೇವರ ಆಸೆ ಅಲ್ಲ. ಸಾವು ತಂದ್ಕೊಂಡಿದ್ದು ದೇವರ ನಾವ.
ನಾವು ದೇವರು ನಮ್ಮನ್ನ ಬದುಕಿರ್ಬೇಕಂತಾನೆ ಉಂಟು ಮಾಡಿದ್ದು. ಆದ್ರೆ ಬೇಡ ಅಂದಿದ್ ಮಾಡಿ ಸಾವು ತಂದುಕೊಂಡವ್ರು ನಾವು. ಆದರೂ ಕೂಡ ತಿರ್ಗಾ ಪುನಃ ತನ್ನ ಜೀವನ ನಿಮ್ಮಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ಒಂದು ಕೆಲಸ ಮಾಡ್ತಾ ಅದೇ ಶಿಲುಬೆ. ನೀವು ತಪ್ಪು ಮಾಡಿಬಿಟ್ರಲ್ಲ, ಆ ತಪ್ಪನ್ನ ಕ್ಷಮಿಸಿದ್ದಕ್ಕೆ ಆ ಶಿಲುಬೆ ಬಂದದ್ದು. ಅದ್ರ ಮೇಲೆ ಅದು ಹೋಗುವುದರ ಮೂಲಕ ಪುನಃ ನಿಮ್ಮನ್ನ ನಿತ್ಯ ಜೀವ.
ನಿತ್ಯ ಜೀವ.
ಅನೇಕ ವಾಕ್ಯಗಳನ್ನ ಅನೇಕ ವರ್ಷಗಳಿಂದ ನೋಡಿದ್ದೀರಿ. ಈ ನಿತ್ಯ ಜೀವ ಪಡೀಲಿಕ್ಕೆ, ಈ ನಿತ್ಯ ಜೀವವನ್ನು ಪಡೀಲಿಕ್ಕೆ ನಿಮಗೆ ನಿಜವಾಗ್ಲೂ ಕೂಡ ಒಂದು ನಿಯಮ ಇದೆ. ಹೇಗೆ ಪಡ್ಕೊಳ್ಳೋದು, ಹೇಗೆ ಪಡ್ಕೊಳ್ಳೋದು ಈ ನಿತ್ಯ ಜೀವವನ್ನ ಪಡೆದುಕೊಳ್ಳುವುದು ಹೇಗೆ? ಅಥವಾ ಕೊಳ್ಳಲು, ನಿತ್ಯ ಜೀವ ಪಡೆದುಕೊಳ್ಳಲು ಏನ್ ಮಾಡಬೇಕು ನಾನು? ಏನು ಮಾಡಬೇಕು? ಯೋಹಾನನ ಸುವಾರ್ತೆ 6ನೇ ಅಧ್ಯಾಯ. ಏನ್ ಮಾಡ್ಬೇಕು ನೋಡಿ.
112, ಪೇಜ್ ನಂಬರ್ 112.
ಯೋಹಾನ 6ನೇ ಅಧ್ಯಾಯ 37ನೇ ವಚನ ಓದಿ.
ತಂದೆಯು ನನಗೆ ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವನನ್ನು ನಾನು ತಳ್ಳಿಬಿಡುವುದೇ ಇಲ್ಲ.
ರೈಟ್. ನೋಡಿ, ನನ್ನ ಬಳಿಗೆ ಬರ್ಬೇಕು. ಎಲ್ಲಿಗೆ ಬರ್ಬೇಕಂತ ಹೇಳಿದೆ ನಾನು? ಶಿಲುಬೆ ಬಳಿಗೆ ಬರ್ಬೇಕು. ಶಿಲುಬೆ ಹತ್ರಕ್ಕೆ ಬರ್ಬೇಕು. ಯಾರ್ಯಾರು ಶಿಲುಬೆ ಬಳಿಗೆ ಬರ್ತಾರೆ ಅವರಿಗೆ ಬದುಕಳ್ತಾರೆ. ಯೇಸು ಸ್ವಾಮಿ ಮೋಶೆ ಹೇಳಿದ್ದೇನು? ಮೋಶೆ ಸರ್ಪವನ್ನ ಎತ್ತರದಲ್ಲಿಟ್ಟ ಹಾಗೆ ಯಾರ್ಯಾರು ಮನುಷ್ಯ ಕುಮಾರನನ್ನ ನೋಡ್ತಾರೆ ಅವರು ಬದುಕೊಳ್ತಾರೆ ಅಲ್ಲ? ಸರ್ಪವನ್ನು ನೋಡಿದವರು ಬದುಕೊಂಡಂಗೆ ಶಿಲುಬೆನ ಯಾರು ನೋಡ್ತಾರೆ? ಯೇಸುವಿನ ಬಳಿಗೆ ಬರಬೇಕು. 44ನೇ ವಚನ.
ನನ್ನನ್ನು ಕಳುಹಿಸಿಕೊಟ್ಟಂಥ ತಂದೆಯು ಎಳೆದ ಹೊರತು ಯಾವನೂ ನನ್ನ ಬಳಿಗೆ ಬರಲಾರನು ಮತ್ತು ನಾನು ಅವನನ್ನು ಕಡೆಯ ದಿನದಲ್ಲಿ ಎಬ್ಬಿಸುವೆನು.
ನೋಡಿ, ಸತ್ತರೂ ಬದುಕುವನು ಅಂದ್ರೆ ನೀನು ಸತ್ತೋರು ಕೂಡ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ ಮೇಲೆ ನಿನ್ನನ್ನು ಪುನಃ ಎಬ್ಬಿಸ್ತಾನೆ. ಅಂದ್ರೆ ನಿನ್ಗೆ ಅವಾಗ ಅರ್ಥ ಏನು?
ನಿತ್ಯ ಜೀವ.
ಈ ಪಾಪದ ಫಲವಾದ ಶಿಲುಬೆಯಿಂದ ನೀನು ಸತ್ತೆ, ಪಾಪದ ಬಲವಾದಂತ ಮಣ್ಣಿಂದ ಮಾಡಲ್ಪಟ್ಟಂತ ಮಣ್ಣು ನಿನಗೆ ಎಲ್ಲಿಗೋಯ್ತು?
ಮಣ್ಣೊಳಗೆ ಹೋಯ್ತು. ಆದ್ರೆ ಆತ್ಮ ಅದು ದೇವರು. ಆ ಆತ್ಮ ಪುನಃ ದೇವರ ಹತ್ರಕ್ಕೆ ಹೋಗ್ಬೇಕು. ಓಕೆ, ರೈಟ್. 35, 45ನೇ ವಚನ.
ಅವರೆಲ್ಲರೂ ದೇವರಿಂದ ಶಿಕ್ಷಿತರಾಗಿರುವರು ಎಂದು ಪ್ರವಾದಿಗಳ ಗ್ರಂಥದಲ್ಲಿ ಬರೆದದೆ. ತಂದೆಯಿಂದ ಕೇಳಿ ಕಲಿತವರೆಲ್ಲರೂ ನನ್ನ ಬಳಿಗೆ ಬರುತ್ತಾರೆ.
ರೈಟ್, ಅರ್ಥ ಆಯ್ತಾ? ಎಲ್ಲಿಗೆ ಹೋಗ್ತಾರಂತೆ? ಯಾರ್ಯಾರನ್ನ ದೇವರು ಎಳಿತಾನೆ, ದೇವರು ಎಳೆದಂತವ್ರು ಯಾರ್ಯಾರು ಶಿಲುಬೆ ಹತ್ರಕ್ಕೆ ಬರ್ತಾರೆ, ಅವರನ್ನ ಯೇಸು ಸ್ವಾಮಿ ಏನ್ ಹೇಳ್ತಾನೆ, ನಾನು ಎಲ್ಲಿಗೆ ನನ್ನ ಹತ್ರಕ್ಕೆ ಕರ್ಕೊಂಡು ಹೋಗ್ತೇನೆ, ನಾನಿರುವ ಸ್ಥಳದಲ್ಲಿ ನೀವು ಕೂಡ. ಯೇಸು ಸ್ವಾಮಿ ನೀವ್ ಹೇಳ್ದಂಗೆ ಇಷ್ಟೇ ವರ್ಷ ಇರೋಣ ಅಲ್ಲ. ಯೇಸು ಸ್ವಾಮಿ ಜೀವ ಸ್ವರೂಪ. ಯೇಸು ಸ್ವಾಮಿಗೆ ಸಾವೇ ಇಲ್ಲ. ತಾನಾಗ್ ತಾನು ಪ್ರಾಣ ಕೊಟ್ಟಿದ್ದು, ಕೊಡದೆ ಹೋಗಿದ್ರೆ ಶಿಲುಬೆ ಬರ್ತಾ ಇರ್ಲಿಲ್ಲ. ಶಿಲುಬೆ ಬರ್ದೇ ಹೋಗಿದ್ದಿದ್ರೆ ನಮಗೆ ಪಾಪ ಪರಿಹಾರ ಇಲ್ಲ. ಕುರಿ ಕತ್ತರಿಸಲ್ಪಡ್ಬೇಕಾಗಿತ್ತು, ಕುರಿ ಕತ್ತರಿಸಲ್ಪಡ್ಬೇಕು. ಯೇಸು ಸ್ವಾಮಿಗೆ ಸಾವಿಲ್ಲ. ಆದರೂ ತಾನೇ ಕೊಟ್ಟಿದ್ದ ಪ್ರಾಣ, ತಾನು ಪ್ರಾಣ ಕೊಡದೆ ಹೋಗಿದ್ರೆ ನಮಗೆ ರಕ್ಷಣೆ ಇರಲಿಲ್ಲ. ಅದಕ್ಕೆ ನಾನು ಕೊಡಕ್ಕೂ ಬಲ್ಲೆ, ತಗೊಳ್ಳೋಕೆ ಮೊದಲೇ ಹೇಳ್ಬಿಟ್ಟಿದ್ದ, ನನ್ನ ಪ್ರಾಣ ನಾನೇ ಕೊಡ್ತೀನಿ, ನನ್ನ ಪ್ರಾಣ ತಿರ್ಗ ನಾನು ವಾಪಸ್ ತಗೊಳ್ಳೋ ಶಕ್ತಿ ನಮ್ದು. ಹುಟ್ಟು ಸಾವುಗಳ ಯಜಮಾನ ನಾನು. ಅದಕ್ಕೆ ನಾವು ಅಧಿಪತಿ, ಯಜಮಾನ. ನಾನು ಸಾಯಕ್ ಬಿಡಲ್ಲ, ನನಗೆ ನಿತ್ಯ ಜೀವ ಕೊಡ್ತಾನೆ. ಯಾರ್ಯಾರು ಯೇಸುವಿನ ಬಳಿಗೆ ಬರ್ತಾರೆ, ಹತ್ರ ಬರ್ಬೇಕು ನಾವು, ಯೇಸುವಿನ ಪಾದಕ್ಕೆ ಬರಬೇಕು, ಶಿಲುಬೆ ಹತ್ರಕ್ಕೆ ಬರಬೇಕು, ಯೇಸುವಿನ ಬಳಿಗೆ ಬರ್ಬೇಕು ನಾವು. ನನ್ನ ಬಳಿಗೆ ಬರುವವನಿಗೆ ನಾನು ವಿಶ್ರಾಂತಿ ಕೊಡ್ತೇನೆ. ನನ್ನ ಬಳಿ ಬರ್ರಿ, ನಾನು ರೆಸ್ಟ್ ಕೊಡ್ತೇನೆ. ನಾನು ಕೊಡೋ ಜೀವ ಜಲವನ್ನು ಕುಡೀರಿ, ನಾನು ಕೊಡುವ ಈ ರೊಟ್ಟಿಯನ್ನು ತಿನ್ರಿ, ನೀವು ಬದುಕ್ತೀರಿ. ಎಷ್ಟು ದಿವಸ? ನಿತ್ಯ ನಿರಂತರಕ್ಕೂ ಬದುಕ್ತೀರಿ. ನಾನು ಕೊಡೋ ರೊಟ್ಟಿ, ನಾನು ಕೊಡೋ ನೀರು ನೀವು ಕುಡಿದ್ರೆ, ತಿಂದ್ರೆ ನೀವೇನ್ ಮಾಡ್ತೀರಿ? ಸಾಯುವುದೇ ಸಾಯುವುದೇ. ಅರ್ಥ?
65ನೇ ವಚನ, 65.
ಮತ್ತು ಆತನು, ತಂದೆಯ ಅನುಗ್ರಹವಿಲ್ಲದೆ ಯಾರೂ ನನ್ನ ಬಳಿಗೆ ಬರಲಾರರು ಎಂಬುದನ್ನು ನಾನು ನಿಮಗೆ ಅದರ ದೆಸೆಯಿಂದಲೇ ಹೇಳಿದೆನು ಅಂದನು.
ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ನೀವಿಲ್ಲಿ ಬಂದಿದ್ದೀರಿ ಅಂದ್ರೆ
ಆತನ ಅನುಗ್ರಹ,
ಇದರ ಹಿಂದೆ ಏನಿದೆ? ದೇವರ ಅನುಗ್ರಹ ಇದೆ.
ಅನುಗ್ರಹವಿದೆ.
ಬಹಳ ಜನ ಬರಲ್ಲ, ಪ್ರಪಂಚದಲ್ಲಿದ್ದಾರೆ, ಲೋಕದಲ್ಲಿದ್ದಾರೆ, ಲೋಕದ ಕೆಲಸದಲ್ಲಿ ಮುಳುಗೋಗಿದ್ದಾರೆ, ಲೋಕದ ಜಂಜಾಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೆಲವರಿಗೆ ಟೈಮ್ ಇದ್ರೂ ಬರೋ ಮನಸ್ಸಿರಲ್ಲ. ಆದ್ರೆ ದೇವರು ನಿಮಗೆ ಮನಸ್ಸನ್ನ ಕೊಟ್ಟು ಕೃಪೆಯನ್ನ ತೋರಿಸಿ, ಅನುಗ್ರಹ ತೋರಿಸಿ ನಿಮ್ಮನ್ನು ಇಲ್ಲಿ ಬಂದು ಕರ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಹತ್ರಕ್ಕೆ ಯಾರಾದ್ರೂ ಒಬ್ರು ಬಂದಿದ್ದಾರೆ, ಯೇಸು ಸ್ವಾಮಿಯನ್ನ ದೇವರು ಅಂತ ನಂಬ್ತಾರೆ, ಯೇಸುವನ್ನ ಪ್ರೀತಿಸ್ತಾರೆ, ಯೇಸುವನ್ನ ವಾಕ್ಯ ಓದ್ತಾರೆ, ಯೇಸುವನ್ನ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ ಅದು ಅವರೇನೋ ಮಾಡ್ಬಿಟ್ಟಿದ್ದಲ್ಲ, ಅವರೇನೋ ಮಾಡ್ಬಿಟ್ಟಿದ್ದಲ್ಲ, ಅದು ಯಾರ ಅನುಗ್ರಹ?
ದೇವರ ಅನುಗ್ರಹ.
ತಂದೆಯ ಅನುಗ್ರಹ, ದೇವರ ಅನುಗ್ರಹ. ಅವ್ರು ಮಾತ್ರನೇ ಬರೋದು. ಯಾರನ್ನ ತಂದೆ ಕರ್ತಾನೆ ಅವ್ರಿಗೇನ್ ಸಿಗ್ತದೆ? ಈ ಶಿಲುಬೆ ಹತ್ರಕ್ಕೆ ಬಂದ್ರೆ ಆ ಶಿಲುಬೆ ಅವ್ರಿಗೇನ್ ಕೊಡುತ್ತೆ? ಜೀವ ಕೊಡುತ್ತೆ. ಎಂತ ಜೀವ? ನಿತ್ಯ ಜೀವ ಕೊಡುತ್ತೆ. ಆ ನಿತ್ಯ ಜೀವವನ್ನ ಕೊಡ್ಲಿಕ್ಕೇನೆ ಆ ಶಿಲುಬೆ ಬಂದಿರೋದು. ಶಿಲುಬೆಯ ತಾಕತ್ತೇನೋ? ಶಿಲುಬೆ ನನಗೆ ನಿತ್ಯ ಜೀವ ಕೊಡ್ತದೆ. ಆ ನಿತ್ಯ ಜೀವವನ್ನ ಕೊಡ್ಲಿಕ್ಕಾಗೇನೆ ಯೇಸು ಸ್ವಾಮಿ ಅದ್ರ ಮೇಲೆ ಹೋಗ್ಬೇಕಾಯ್ತು. ಎಲ್ಲಿಗೆ ಬರ್ಬೇಕು? ನಿನಗೆ ನಿತ್ಯ ಜೀವ ಬರ್ಬೇಕಾದ್ರೆ ಶಿಲುಬೆ ಬಳಿಗೆ ಬರ್ಬೇಕು. ಅಂದ್ರೆ ಏನು? ಯೇಸುವಿನ ಬಳಿಗೆ ಬರ್ಬೇಕು. ಯಾರ ಬಳಿಗೆ ಬರ್ಬೇಕು? ಯೇಸುವಿನ ಬಳಿಗೆ ಬರ್ಬೇಕು. ಯೇಸುವಿನ ಬಳಿಗೆ ಬಂದ್ರೆ ನಿಮಗೆ ನಿತ್ಯ ಜೀವ ಸಿಗ್ತದೆ. ಎರಡನೇದಾಗಿ ಇನ್ನೇನ್ ಮಾಡ್ಬೇಕು ನಾನು? ಇನ್ನೇನ್ ಮಾಡ್ಬೇಕು ನಾನು? ಇನ್ನೇನ್ ಮಾಡ್ಬೇಕು? 6ನೇ ಅಧ್ಯಾಯ 50ನೇ ವಚನ.
ಪರಲೋಕದಿಂದ ಇಳಿದು ಬರುವ ರೊಟ್ಟಿ ಎಂಥದ್ದೆಂದರೆ ಅದನ್ನು ತಿಂದವನು ಸಾಯುವುದಿಲ್ಲ.
ಯೋಹಾನನ ಸುವಾರ್ತೆ 6ನೇ ಅಧ್ಯಾಯ 50.
50ನೇ ವಚನ.
ಇಲ್ಲಿ ಶಿಲುಬೆ, ಇಲ್ಲಿ ರೊಟ್ಟಿ. ಏನ್ ಮಾಡ್ಬೇಕಂತೆ? ತಿನ್ಬೇಕು, ತಿನ್ನಬೇಕು. ಏನಂತ ತಿನ್ಬೇಕು? ರೊಟ್ಟಿ. ರೊಟ್ಟಿ ಅಂದ್ರೆ ಏನಿಲ್ಲಿ?
ವಾಕ್ಯ.
ರೊಟ್ಟಿ ಅಂದ್ರೆ ಏನಿಲ್ಲ, ಯೇಸು,
ಯೇಸುವಿನ ದೇಹ.
ಯೇಸುವಿನ ದೇಹ. ತಕೊಳ್ರಿ, ತಿನ್ರಿ, ಇದು ನನ್ನ ದೇಹ. ಯೇಸು ಹೇಳಿಲ್ವ ರೊಟ್ಟಿ ಕೊಟ್ಬಿಟ್ಟು ತಕೊಳ್ಳಿ, ತಿನ್ರಿ, ಇದು ನನ್ನ ದೇಹ, ಬಹು ಜನರ ಪಾಪಗಳಿಗೋಸ್ಕರ ನಾನು ಸಾಯ್ತೇನೆ. ಬಹು ಜನರಿಗೆ ಜೀವ ಕೊಡುವಂತ ರೊಟ್ಟಿ ಇದು. ಹೋಲಿಕೆ ಬಲಿಯಾಗಿದೆ, ಅದೇ ದೇಹ. ಇಲ್ಲಿ ಯೇಸು ಹೇಳ್ತಾನೆ, ಇದು ನನ್ನ ದೇಹ, ಇದು ನಾನು ಸುರಿಸಲ್ಪಡುವ ಇದು ನನ್ನ ರಕ್ತ, ಬಹು ಜನರಿಗೋಸ್ಕರವಾಗಿ ನಾನು ಸುರಿಸ್ತೇನೆ. ಇದನ್ನು ಕುಡೀರಿ. ಇದನ್ನು ತಿಂದೇ ಇದ್ರೆ, ಈ ಪ್ರಸಾದನ ನೀವು ತಿಂದೇ ಇದ್ರೆ, ಈ ಪ್ರಸಾದ ಈ ತೀರ್ಥನ ನೀವು ಕುಡಿದೇ ಇದ್ರೆ, ಈ ಪ್ರಸಾದ ಈ ತೀರ್ಥ ನೀವು ಕುಡಿದೇ ತಿಂದೇ ಇದ್ರೆ ನಿಮ್ಗೇನ್ ಸಿಕ್ಕಲ್ಲ?
ನನ್ನಲ್ಲಿ ಪಾಲಿಲ್ಲ.
ನಿತ್ಯ ಜೀವ ಸಿಕ್ಕಲ್ಲ. ಅದು ಛಾಯೆ ಅಷ್ಟೇ. ಅಲ್ಲಿ ಯಾವುದು ಯಾವ್ದು ಅಲ್ಲ, ಅಲ್ಲಿ ಕುರಿ ಅಲ್ವಾ ಬಲಿ, ಇಲ್ಲಿ ಯೇಸು, ಆ ಕುರಿ ಇಲ್ಲಿ ಯೇಸು, ಅದನ್ನು ಇಲ್ಲಿ ಪ್ರಸಾದ, ಅದು ರಕ್ತ ಪ್ರೋಕ್ಷಣೆ.
ಪ್ರಸಾದ ತೀರ್ಥ ಛಾಯೆ.
ಇಲ್ಲಿಂದ ಎಲ್ಲಿಗೆಲ್ಲ ನೋಡಿ ನೆರವೇರಿಸ್ತಾ ಇರೋದು ಏನನ್ನ? ಯೇಸು ಅನ್ನುವಂತ ರೊಟ್ಟಿಯನ್ನು. ರೊಟ್ಟಿ ತಿನ್ಬೇಕು, ಅದನ್ನೇ ಇಲ್ಲಿ ಹೇಳ್ತಾರೆ. ಓದಿ 60ನೇ ವಚನ, ಬೇಗ ಬೇಗ ಓದ್ಬೇಕು.
ಆತನ ಶಿಷ್ಯರಲ್ಲಿ
ಸಾರಿ, 50ನೇ ವಚನ, 50, 51.
ಪರಲೋಕದಿಂದ ಇಳಿದು ಬರುವ ರೊಟ್ಟಿ ಎಂಥದೆಂದರೆ ಅದನ್ನು ತಿಂದವನು ಸಾಯುವುದಿಲ್ಲ.
ಸಾಯುವುದೇ ಇಲ್ಲ. ಆಮೇಲೆ
ಪರಲೋಕದಿಂದ ಇಳಿದು ಬರುವ ಜೀವವುಳ್ಳ ರೊಟ್ಟಿಯು ನಾನೇ.
ಹಾ
ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲ ಬದುಕುವನು.
ಹಾ ಏನ್ ಮಾಡ್ತೀಯ ನೋಡು, ನಾನು ಕಂಡ ಆಸೆ ಏನಂತೆ ಅಲ್ಲ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ರೊಟ್ಟಿಯನ್ನು ಪ್ರಸಾದನ ತಿನ್ಬೇಕು. ಹಾಗಾಗಿ 53 ಓದಿ.
ತಮ್ಮ ತಮ್ಮೊಳಗೆ ವಾಗ್ವಾದ ಮಾಡುತ್ತಿರಲು ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ.
ಅರ್ಥ ಆಯ್ತಾನಪ್ಪ? ಸ್ವಲ್ಪ ಚರ್ಚೆಗಳು ನಡೀತಲ್ಲ ಅಲ್ಲಿ. ತಕ್ಷಣ ಯೇಸು ಕ್ಯಾಚ್ ಮಾಡ್ತಾನೆ. ಕ್ಯಾಚ್ ಮಾಡಿ ಏನ್ ಹೇಳ್ತಾ ಇದ್ದಾನೆ?
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ.
ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ನೀವು ಮನುಷ್ಯ ಕುಮಾರನ ಮಾಂಸವನ್ನ ತಿಂದು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದ್ರೆ ಅವನಿಗೆ ಏನಿಲ್ಲ, ಜೀವ.
ಜೀವವಿಲ್ಲ.
65 ವಚನ ಅಲ್ಲ, 58.
ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವವನು.
ನನ್ನನ್ನ ತಿನ್ನುವವನೇ
ನನ್ನಿಂದ ಜೀವಿಸುವನು.
ನನ್ನಿಂದ ಜೀವಿಸುವವನು. ಹಂಗಿದ್ಮೇಲೆ ಆ ರೊಟ್ಟಿ ಏನ್ ಕೊಡುತ್ತೆ?
ಜೀವ.
ಜೀವ ಕೊಡ್ತದೆ, ಬದುಕಂಗ್ ಮಾಡ್ತದೆ. ಆ ಶಿಲ್ಬೆ ಮೇಲೆ ಆ ಕುರಿ ಸತ್ತದ ಉದ್ದೇಶ ಏನ್ ಹೇಳಿ?
ಜೀವ.
ಜೀವ ಕೊಡ್ಲಿಕ್ಕೆ, ನಮ್ಮನ್ನ ಬದುಕಿಸ್ಲಿಕ್ಕೆ, ನಮ್ಮನ್ನ ಸಾಯ್ದಿರಂಗ್ ಮಾಡಕ್ಕೆ. ಅದು ಸತ್ತಿದ್ದಲ್ಲಿ ಈಗ ಅದನ್ನ ಯಾರು ತಿಂತಾರೆ? ಅವನು ಬದುಕ್ತಾನೆ. ಅರ್ಥ ಆಯ್ತಾ? ಎರಡನೇದಾಗಿ ನಾನು ನಿತ್ಯ ಜೀವ ಬರ್ಬೇಕಾದ್ರೆ ನಾನೇನ್ ಮಾಡ್ಬೇಕು? ತಿನ್ಬೇಕು. ಮೊದಲನೇದಾಗಿ ಯೇಸುವಿನ ಬಳಿಗೆ ಬರಬೇಕು. ಬಂದು ಯೇಸು ಎಂಬ ಪ್ರಸಾದನ, ರೊಟ್ಟಿಯನ್ನ ತಿನ್ಬೇಕು.
ತಿನ್ಬೇಕು.
ಮೂರನೇದಾಗಿ ಯೋಹಾನನ ಸುವಾರ್ತೆ 6ನೇ ಅಧ್ಯಾಯ 27ನೇ ವಚನ.
ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ.
ರೈಟ್. ಏನಂತೆ? ದುಡಿಬೇಕು. ದುಡಿಬೇಕು. ಏನಕ್ಕೆ ದುಡಿಬೇಕು?
ನಿತ್ಯ ಜೀವ.
ಈಗ ನಾವೆಲ್ಲ ದುಡಿತಾ ಇರೋದೇನಕ್ಕೆ?
ಕೆಟ್ಟು ಹೋಗುವ ಆಹಾರ.
ಕೆಟ್ಟು ಹೋಗುವ ಆಹಾರಕ್ಕಾಗಿ ಹಗಲು ರಾತ್ರಿ ದುಡಿತೇವೆ.
ಆಹಾರ. ದುಡಿಬೇಕು.
ಪ್ರೇಯರು ಬೇಡ, ಬೈಬಲು ಬೇಡ, ಪ್ರಾರ್ಥನೆ ಬೇಡ, ಚರ್ಚು ಬೇಡ, ಸಭೆನೂ ಬೇಡ. ದುಡ್ದು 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 ದುಡಿಯೋದೇ, ಸಂಪಾದನೆ ಮಾಡೋದೇ. ಏ కావాలప్ప కడపాత్రమా ఏమాత్రమా ఆత్రము ఏం కడుపుది ఆత్రము బాగా చాలా బాగా కడుపాత్రము. దేవుడు యేస్వామి ಹೇಳ್ತಾ ಇರೋದೇನು?
ದುಡಿಯಿರಿ.
ನೀನ್ ದುಡಿ. ಏನಕ್ಕೋಸ್ಕರ ದುಡಿ?
ನಿತ್ಯ ಜೀವ ಉಳಿಯುವ ಆಹಾರಕ್ಕಾಗಿ.
ಸರಿಗೆ ಓದ್ಬೇಕು.
ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ.
ನೀನು ದುಡಿತಾ ಇರುವಂತದ್ದು ಅದನ್ನು ನಿನ್ನನ್ನ ನಿತ್ಯತ್ವಕ್ಕೆ ಉಳಿಸ್ಬೇಕು, ಅಂತದ್ರ ಬಗ್ಗೆ ದುಡೀರಿ. ಬೇರೆ ದುಡಿಬೇಡ ಅಂತ ಹೇಳ್ತಾ ಇಲ್ಲ. ಯೋಚನೆ ಮಾಡಿ, ದುಡಿಬೇಕು. ಈ ಲೋಕದಲ್ಲಿ ಇರೋವರೆಗೂ ಅದು ಬೇಕು. ಕಡಪಾತ್ರ ಮುಂದೆ. ಅದ್ರ ಜೊತೆ ಜೊತೆಯಲ್ಲಿ ಈ ಲೋಕ ಎಷ್ಟೋ ವರ್ಷ ಬದುಕ್ತೀರಿ, ಆಸೆ 1000 ವರ್ಷನೇ ಬದುಕ್ಬಿಟ್ರಿ. 4ನೇ ಅಧ್ಯಾಯ, ಯೋಹಾನನ ಸುವಾರ್ತೆ 4ನೇ ಅಧ್ಯಾಯ 35ನೇ ವಚನದಿಂದ 38ರವರೆಗೂ ಓದಿ.
ಇನ್ನು 4 ತಿಂಗಳಿಗೆ ಸುಗ್ಗಿ ಬರುವುದೆಂದು ನೀವು ಹೇಳುವುದುಂಟಷ್ಟೆ. ನಿಮ್ಮ ಕಣ್ಣೆತ್ತಿ ಹೊಲಗಳನ್ನು ನೋಡಿರಿ, ಅವು ಬೆಳ್ಳಗಾಗಿ ಕೊಯ್ಲಿಗೆ ಬಂದವೆಂದು ನಿಮಗೆ ಹೇಳುತ್ತೇನೆ. ಕೊಯ್ಯುವವನಿಗೆ ಈಗಲೇ ಕೂಲಿ ದೊರೆಯುತ್ತದೆ, ಅವನು ನಿತ್ಯ ಜೀವಕ್ಕೆ ಫಲವನ್ನು ಕೂಡಿಸುತ್ತಾನೆ. ಹೀಗೆ ಬಿತ್ತುವವನಿಗೂ ಕೊಯ್ಯುವವನಿಗೂ ಕೂಡ ಸಂತೋಷವಾಗುವುದು. ಬಿತ್ತುವನೊಬ್ಬ ಕೊಯ್ಯುವವನೊಬ್ಬ ಎಂಬ ಗಾದೆಯಂತೆ ಆಯಿತು. ನೀವು ಕಷ್ಟ ಮಾಡಿದಂಥ ಬೆಳೆಯನ್ನು ಕೊಯ್ಯುವುದಕ್ಕೆ ನಾನು ನಿಮ್ಮನ್ನು ಕಳುಹಿಸಿದೆನು. ಬೇರೊಬ್ಬರು ಕಷ್ಟ ಮಾಡಿದರೆ ನೀವು ನಡುವೆ ಅವರ ಕಷ್ಟದಲ್ಲಿ ಸೇರಿದ್ದೀರಿ ಎಂದು ಹೇಳಿದನು.
ರೈಟ್. ಏನ್ ಮಾಡ್ಬೇಕಂತ ಇಲ್ಲಿ ಒಂದು ಪದ ಮತ್ತೆ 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 ಬರ್ತಾ ಇದೆ. ಹೇಳಿ, 35ರಿಂದ 38ರವರೆಗೂ ಒಂದು ಪದ ರಿಪೀಟ್ ಆಗಿ ಬರ್ತಾ ಇದೆ.
ಕೊಯ್ಯುವಿರಿ.
ಏನು? ಕೊಯ್ಯಿರಿ, ಕೊಯ್ಯಿರಿ.
ಕೂಲಿ ದೊರೆಯುತ್ತದೆ, ಅವನು ನಿತ್ಯ ಜೀವಕ್ಕೆ ಫಲ.
ಏನ್ ಕುಯ್ಯೋದು?
ನಿತ್ಯ ಜೀವದ
ಏನ್ ಕುಯ್ಯೋದು?
ನಿತ್ಯ ಜೀವದ ಫಲ.
ನೋಡಿ, ನಿಮ್ಗೆ ನಿತ್ಯ ಜೀವದ ಕುರಿತಾಗಿ ಇಲ್ಲಿ ಯೇಸು ಸ್ವಾಮಿ ಮಾತನಾಡ್ತಾ ಇದ್ದಾನೆ. ನೀವು ನಿತ್ಯ ಜೀವನ ಪಡಿಬೇಕಾದ್ರೆ ನನ್ನ ಬಳಿಗೆ ನೀವು ಬಂದ್ರಿ ಅಂದ್ರೆ ಯೇಸು ಸ್ವಾಮಿ ಹತ್ರ ಬಂದ್ರಿ. ಯೇಸು ಸ್ವಾಮಿ ನಿಮ್ಗೆ ಏನ್ ಮಾಡ್ದ? ರೊಟ್ಟಿಯನ್ನು ಕೊಟ್ಟ, ನಿಮಗೆ ಜೀವ ಬಂತು. ನೆಕ್ಸ್ಟ್ ಹೇಳ್ತಾನೆ ದುಡೀರಿ ಅಂತ, ನೆಕ್ಸ್ಟ್ ಹೇಳ್ತಾನೆ ಕೊಯ್ರಿ ಅಂತ. ನಿಮ್ಮ ಸುತ್ತಮುತ್ತಲು ಅನೇಕ ಬೆಳೆಗಳಿವೆ. ಹಾಡನ್ನು ನೆನ್ಪಿಟ್ಕೊಳ್ಳಿ. ಬೆಳೆಯು ಬಹಳ, ಬೆಳೆಯು ಬಹಳ. ಅವೇ ಕಂಪ್ಲೀಟ್ ಮಾಡಿ ಆ ವಾಕ್ಯ. ಬೆಳೆಯು ಬಹಳ, ಕೆಲಸದವರು.
ಕೆಲಸ ಕಡಿಮೆ, ಕಡಿಮೆ.
ಆಮೇಲೆ ಏನ್ ಮಾಡ್ಬೇಕು? ಬೆಳೆ ಯಜಮಾನನನ್ನ ನೀವು ಪ್ರಾರ್ಥನೆ ಮಾಡ್ರಿ. ಯಾಕೆ? ಬೆಳೆ ಬಹಳ ಇದೆ, ರೆಡಿಯಾಗಿದೆ, ಬಂದಿದೆ, ಕೊಯ್ಲಿಗೆ ಬಂದಿದೆ. ಈಗ ತಕ್ಕ ಕಾಲದಲ್ಲಿ ಆತನನ್ನು ನಾವು ಕೊಯ್ದೆ ಹೋದ್ರೆ ಬೆಳೆ ಏನಾಗುತ್ತೆ? ನಾಶ ಆಗುತ್ತೆ. ಅದೇ ರೀತಿ ನೀನು ಸತ್ಯವನ್ನ, ನಿತ್ಯ ಜೀವದ ದಾರಿಯನ್ನ ಕಂಡುಕೊಂಡ ಮೇಲೆ, ನಿತ್ಯ ಜೀವದ ಬಾಧ್ಯತೆಯನ್ನ ಹೊಂದಿಕೊಂಡ ಮೇಲೆ, ನೀನು ಯೇಸು ಕ್ರಿಸ್ತನ ಬಳಿಗೆ ಬಂದು, ನೀನು ಯೇಸು ಕ್ರಿಸ್ತನಿಂದ ಪಾಪ ಪರಿಹಾರವನ್ನು ಹೊಂದಿ, ನೀನು ನಿತ್ಯ ಜೀವಕ್ಕೆ ನೀನು ಬಾಧ್ಯಸ್ಥನಾದ ಮೇಲೆ, ಆ ನಿರೀಕ್ಷೆ ನಿನಗೆ ಬಂದ ಮೇಲೆ, ನಿನ್ನ ಕೆಲಸ, ನಿನ್ನ ಸುತ್ತಲೂ ಇನ್ನೂ ಅನೇಕರಿದ್ದಾರೆ, ಅನೇಕರಿದ್ದಾರೆ, ಅನೇಕರಿದ್ದಾರೆ. ನೆನ್ಪಿಟ್ಕೊಳ್ಳಿ, ಅನೇಕರಿದ್ದಾರೆ. ಅವರನ್ನ ನೀನೇನ್ ಮಾಡ್ಬೇಕು? ಕೊಯ್ಬೇಕು.
ಕುಯ್ದು ಆ ಬೆಳೆಯನ್ನು ಎಲ್ಲಿಗೆ ಸೇರಿಸ್ಬೇಕು? ಕಣಜಕ್ಕೆ ಸೇರಿಸ್ಬೇಕು. ಅಂದ್ರೆ ಅರ್ಥ ಆಗ್ತಾ ಇಲ್ಲ? ಅರ್ಥ ಆಗ್ತಾ ಇಲ್ಲ? ಕುಯ್ಯೋದು ಅಂದ್ರೆ ಅರ್ಥ ಏನು? ಅವರಿಗೆ ನೀವು ಸುವಾರ್ತೆಯನ್ನ ಹೇಳಬೇಕು, ಸಾಕ್ಷಿಯನ್ನ ಹೇಳಬೇಕು, ಯೇಸು ಕ್ರಿಸ್ತನ ಬಗ್ಗೆ ಸಾರಬೇಕು. ನಾಶ ಹೋಗದಂತೆ ಬೆಳೆ ಗಾಳಿ ಬಂದು, ಬಿರುಗಾಳಿ ಬಂದು, ಮಳೆ ಬಂದು ಅದು ನೆಲಕ್ಕೆ ಬಿದ್ದು ಬೆಳೆ ಹಾಳಾಗ್ದಿರಂಗೆ ಆ ಬಿರುಗಾಳಿ ಸೈತಾನ್ ಬಂದು ಅದನ್ನ ಹಾಳು ಮಾಡೋದಕ್ಕೆ ಮೊದಲೇ ನೀವು ಅದನ್ನ ಕುಯ್ದು ಎಲ್ಲಿ ಸೇರಿಸ್ಬೇಕು? ಅಲ್ಲಿಗೆ ಸೇರಿಸ್ಬೇಕಾದ್ರೆ ನಿಮ್ದು ಕುಯ್ಬೇಕು. ಆ ಬೆಳೆನ ನೀವು ಕುಯ್ದೇ ಇದ್ರೆ, ಆ ಬೆಳೆನ ನೀವು ಕುಯ್ದೇ ಇದ್ರೆ, ಆ ಬೆಳೆ ನಾಶ ಆದ್ರೆ ಏನಾಗುತ್ತೆ? ಆ ಬೆಳೆ ಯಜಮಾನ್ ಬಂದು ನಿಮ್ಮನ್ನ ಲೆಕ್ಕ ಕೇಳ್ತಾರೆ. ನಿನಗೆ ನಾನು ರಕ್ಷಣೆ ಕೊಟ್ಟನಲ್ಲ, ನಿನ್ನಲ್ಲಿ ನಾಶ ಆಗ್ತಾ ಇದ್ದಂತ ನಿನಗೆ ನಾನು ಜೀವ ತುಂಬಿದ್ನಲ್ಲ, ನಿನಗೆ ನಾನು ಜೀವ ಕೊಟ್ಟ ಮೇಲೆ ನಿತ್ಯ ಜೀವದ ನಿರೀಕ್ಷೆಗೆ ನಿನ್ನನ್ನು ನಡೆಸಿದ ಮೇಲೆ, ನಿತ್ಯ ಜೀವದ ನಿರೀಕ್ಷೆಗೆ ನಿನ್ನನ್ನು ನಡೆಸಿದ ಮೇಲೆ ನೀನು ಯಾವುದನ್ನು ದುಡ್ಕೊಂಡು ಕುತ್ಕೊಂಡೆ? ಏನಕ್ಕೋಸ್ಕರ ದುಡಿತಾ ಕುತ್ಕೊಂಡೆ? ಲೋಕಕ್ಕೋಸ್ಕರವಾಗಿ, ಲೋಕದ ಆಸೆಗಳಿಗೋಸ್ಕರವಾಗಿ, ಲೋಕದ ವೈಭವಕ್ಕೋಸ್ಕರವಾಗಿ, ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ಆಸ್ತಿ, ದುಡ್ಡು, ಹಣ ಸಂಪಾದನೆ ಮಾಡೋದ್ರಲ್ಲಿ ನಾನು ಅದು ಇದು ಏನೋ ಮಾಡಬೇಕು, ಬೆಟ್ಟ ಹಾಕ್ಬೇಕು, ಏನೇನೋ ಆಸೆಗಳನ್ನ ಬೇಡ ಅಂತ ಹೇಳ್ತಾ ಇಲ್ಲ ಯೇಸು ಸ್ವಾಮಿ, ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರ ಜೊತೆಯಲ್ಲಿ ಇದು ನೆನಪಿರ್ಬೇಕು ನಮ್ಗೆ, ದುಡಿಬೇಕು. ಬೆಳೆ ಹಾಳಾಗ್ದಿರಂಗೆ ತಕ್ಕ ಕಾಲದಲ್ಲಿ ಅವ್ರನ್ನ ಕುಯ್ಬೇಕು ನಾವು, ಅವರಿಗೆ ಸುವಾರ್ತೆ ಹೇಳ್ಬೇಕು ನಾವು. ಇದು ನನ್ನ ನಿನ್ನ ಜವಾಬ್ದಾರಿ. ಯಾರು ಈ ಕೆಲಸ ತಕ್ಕ ಕಾಲದಲ್ಲಿ ಕುಯ್ತಾರೆ, ಆ ವ್ಯಕ್ತಿ ಕೂಡ ಏನಾಗ್ತಾನೆ? ಆ ವ್ಯಕ್ತಿ ಕೂಡ, ಆ ಬೆಳೆ ಕೂಡ ಏನಾಗ್ತದೆ? ಕಣಜದೊಳಗೆ ಸೇಫ್ಟಿಯಾಗಿ ಬೆಳೆ ಹೋಗಿ ಸೇರ್ತದೆ. ಸೇರ್ತದೆ ಇಲ್ವೋ ಕಣಜದೊಳಗೆ? ಕಣಜ ಅಂದ್ರೆ ಏನು? ಪರಲೋಕ. ಇಲ್ಲಿ ಬೆಳೆ ಅಂದ್ರೆ ಏನು? ನಾಶ ಆಗುವ. ಕುಯ್ಯೋದು ಯಾರು ಅದನ್ನ? ನಾನು ನೀನು ಕುಯ್ಬೇಕು, ತಕ್ಕ ಕಾಲದಲ್ಲಿ ಕುಯ್ಬೇಕು. ಕುಯ್ಯೋನಿಗೂ ಅಲ್ಲಿ ವಾಕ್ಯ ಇನ್ನೊಂದ್ಸರಿ ಓದು. ಕುಯ್ಯೋನಿಗೂ ಯಾರೋ ಬಿತ್ತಿದ್ದಾರೆ, ಬೆಳೆದಿದೆ, ಬಿತ್ತೋನು ಯಾರೋ, ಕುಯ್ಯೋನು ಯಾರೋ.
ಕೊಯ್ಯುವವನಿಗೆ ಈಗಲೇ ಕೂಲಿ ದೊರೆಯುತ್ತದೆ.
ಏನಾಗುತ್ತೆ? ನಿಮ್ಗೆ ಏನ್ ಸಿಗ್ತದೆ? ನಿಮ್ಗೆ ಏನ್ ಸಿಗ್ತದೆ? ನೆನ್ಪಿಟ್ಕೊಳ್ಳಿ, ನಿಮ್ಗೆ ಕೂಲಿ ಸಿಗ್ತದೆ. ಅಲ್ಲಿ ಬೆಳೆ ಹೋಗಿ ಯಜಮಾನ್ ಕಣಜದಲ್ಲಿ ಸೇರ್ಕೊಳ್ಳುತ್ತೆ. 12ನೇ ಅಧ್ಯಾಯ 25ನೇ ವಚನ. ಯೋಹಾನ 12ನೇ ಅಧ್ಯಾಯ 25ನೇ ವಚನ.
ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅದನ್ನು ಕಳಕೊಳ್ಳುವನು. ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನು.
ರೈಟ್. ನಿನಗೆ ನಿತ್ಯ ಜೀವ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕಂತೆ ನೀನು? ಏನ್ ಮಾಡ್ಬೇಕು ನೀನು?
ಪ್ರಾಣದ ಮೇಲೆ ಮಮತೆ ಇಡು.
ಪ್ರಾಣದ ಮೇಲೆ ಆಸೆ ಬಿಡಬೇಕು.
ಅದರ ಅಪೋಸಿಟ್ ಅಲ್ಲೇ ಇದೆ.
ಮಮತೆ, ಮಮತೆ.
ಹಗೆ ಮಾಡು.
ಹಾಗೆ ಮಾಡಬೇಕು. ನೀನು ಪ್ರಾಣನ ಹಾಗೆ ಮಾಡಬೇಕು. ನಿನ್ನ ಬಗ್ಗೆನೇ ಪ್ರೀತಿ, ನಿನ್ನವ್ರ ಬಗ್ಗೆನೇ ಪ್ರೀತಿ, ನಿನ್ನ ಹೆಂಡತಿ ಮಕ್ಕಳಿಗೆ ಬಗ್ಗೆನೇ ಪ್ರೀತಿ, ನಿನ್ನ ತಂದೆ ತಾಯಿಗಳ ಬಗ್ಗೆನೇ ಪ್ರೀತಿ, ನಿನ್ನ ಆಸ್ತಿ ಅಂತಸ್ತು ಬಗ್ಗೆನೇ ಅಂಟ್ಕೊಂಡು ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಕೊಳ್ಬೇಡಿ.
ಅದನ್ನು
ಯೇಸು ಸ್ವಾಮಿ ಹೇಳಿದ, ನಾನಾದರೂ ಅವುಗಳಿಗೆ ಜೀವವು ಸಮೃದ್ಧಿಯೂ ಇರಬೇಕೆಂತಲೂ ಬಂದೆ.
ಜೀವವು.
ಯೇಸು ಸ್ವಾಮಿ ಬಂದಿರೋದು ಏನ್ ಕೊಟ್ಟರು ಕೂಡ ಕೊರತೆ ಇರ್ಬೇಕಂತಲ್ಲ ಆಶೀರ್ವಾದ. ಆದ್ರೆ ನಮ್ಗೆ ಕೊರತೆ ಆಗ್ತಾ ಇದೆ. ಯಾಕೆ? ನಾವು ಯೋಚನೆ ಮಾಡ್ತೀವಿ. ಯೋಚನೆ.
ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನು.
ಸ್ವಾರ್ಥ, ಸ್ವಾಭಿಮಾನ, ಇವುಗಳನ್ನು ಬಿಟ್ಟರೆ ನೀನು ನಿಜವಾಗಿಯೂ ಕೂಡ ಆಶೀರ್ವಾದ. ನಿನಗೆ ನಿತ್ಯ ಜೀವ ಬೇಕಾ? ನಿತ್ಯ ಜೀವ ಬೇಕಾ? ಇಷ್ಟೇ ಸಾಕ? ಇಷ್ಟು ಜೀವನ ಮುಗೀತು. ಹೋರಾಟದ ಜೀವನ, ಜಂಜಾಟದ ಜೀವನ, ವಂಚನೆಯ ಜೀವನ, ಮೋಸದ ಜೀವನ, ಖುಷಿ ಏನೋ ಲಕ್ಸುರಿ. ಆದ್ರೆ ಆಮೇಲೆ ದೇಹ ಏನೋ ಹೋಗ್ತದಪ್ಪ, ಮಣ್ಣಾಗಿ ಹುಳ ತಿಂದು ಹೋಗ್ತದೆ. ಆದ್ರೆ ಆತ್ಮ, ನಿನ್ನ ಆತ್ಮ ಎಲ್ಲಿಗೆ ಹೋಗ್ತದೆ? ನಿನ್ನ ಆತ್ಮದ ಬಗ್ಗೆ ಯೇಸು ಸ್ವಾಮಿ ಮಾತಾಡ್ತಾರೆ. ನಿನ್ನ ಆತ್ಮನೂ ಕೂಡ ನಾಶ ಆಗದೆ ಈ ದೇಹ ಮಣ್ಣು ಹುಳ ತಿಂದು ಹೋದಂಗೆ ನಿನ್ನ ಆತ್ಮವು ನಾಶ ಆಗಬಾರ್ದು, ನರಕದಲ್ಲಿ ಯಾತನೆಯನ್ನು ಅನುಭವಿಸಬಾರ್ದು ಅಂತ ಹೇಳಿ ಶಿಲುಬೆ. ಬಾ, ಯೇಸುವಿನ ಬಳಿಗೆ ಬಾ. ಯೇಸುವಿನ ಬಳಿಗೆ ಬಂದು ನಿತ್ಯ ಜೀವದ ಬಾಧ್ಯತೆಯನ್ನ ನಿರೀಕ್ಷೆ ಆತ ಕೊಡ್ತಕ್ಕಂಥ ನಿತ್ಯ ನನ್ನ ಬಳಿಗೆ ಬರುವವರಿಗೆ ನಾನು ತಳ್ಳಿ ಬಿಡುವುದೇ ತಳ್ಳಿ ಬಿಡುವುದೇ. ಓಕೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.